और हमें चाहिए दिल्ली कारण इसका जनाजा ज्यादा है हां रास्ते रौबी से उसके काला वास्ते भी भी

हां अरे अरे शेयर मारत तर नाही बार आलं

बिहार बिहार पेंटिंग मैडम बिहार का मधुबनी ना फेमस होता है मैडम ಹ್ಞೂ ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ ಸಿಲ್ಕ್ನ ಕ್ವೀನ್ ಆಫ್ ಟೆಕ್ಸ್ಟೈಲ್ಸ್ ಅಂತ ಹೇಳ್ತಾರೆ ನಿಮಗೆಲ್ಲ ಗೊತ್ತೇ ಇದೆ ಸೊ ಮಲ್ಬರಿ ಸಿಲ್ಕು ಎರಿ ಸಿಲ್ಕು ಮುಗ ಆ್ಯಂಡ್ ತಸ್ಸಾ ಸಿಲ್ಕ್ ಅಂತೆಲ್ಲ ಹೇಳ್ತಾರೆ ಸೋ ಇತ್ತೀಚೆಗೆ ಸಿಲ್ಕ್ ತುಂಬ ಈಗ ಇಲ್ಲೇ ನೋಡಿದ್ವಿ ಕಲಂಕರಿನ ಅವ್ರು ಮೈಸೂರು ಸಿಲ್ಕ್ ಮೇಲೆ ಪ್ರಿಂಟ್ ಮಾಡಿ ಮಾಡ್ತಾಯಿದ್ದೀವಿ ಹೊಸ ಡಿಸೈನ್ಸ್ ಎಲ್ಲ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ ಅಂತ ಸೊ ಎಲ್ಲ ಸಮಾರಂಭಗಳಿಗೂ ತುಂಬ ಅದ್ದೂರಿಯ ಕಾಣಿಸುತ್ತೆ ಅಂದರೆ ಒಂದು ರಾಯಲ್ ಟಚ್ ಕೊಡೋಕ್ಕೆ ನೀವು ಸಿಲ್ಕ್ ಸೀರೆ ಹುಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಈಗ ನಾನು ಹುಟ್ಟಿರೋದು ಕಾಂಚಿಪುರಂ ಸೀರೆ ಸೊ ಇದು ಎಲ್ಲ ಎರಾಗಳು ಸೂಟ್ ಆಗುತ್ತೆ ಅಂತ ಅನಿಸುತ್ತೆ ಸೊ ಇಲ್ಲಿ ಸುಮಾರು ಒಂದು ಮೂವತ್ತು ಹದಿನೇಳು ರಾಜ್ಯದಿಂದ ಒಂದು ಅರವತ್ತು ಸ್ಟಾಲ್ಸ್ ಇರ್ಬೋದು ಎಲ್ಲ ಥರದ ವೆರೈಟಿ ಆಫ್ ಸಿಲ್ಕ್ಸ್ ನಿಮ್ಗೆ ಸಿಗುತ್ತೆ ಮತ್ತೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ ನಾನು ಸುಮಾರಷ್ಟು ಸ್ಟಾ ಸ್ಟಾಲ್ಸ್ಗಳಿಗೆ ಭೇಟಿ ಕೊಟ್ಟಿದ್ದೀನಿ ತುಂಬ ಒಳ್ಳೆ ಡಿಸೈನ್ಸ್ ಇದೆ ಬನ್ನಿ ಸಿಲ್ಕ್ ಇಂಡಿಯಾಗೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಇದೆ ಸೊ ಹಬ್ಬಕ್ಕೆ ಖಂಡಿತವಾಗ್ಲೂ ಇದೊಂದು ಆ್ಯಡಪ್ ಅಂತಲೇ ಹೇಳ್ಬೋದು ಮತ್ತೆ ಸಿಲ್ಕ್ ಎಲ್ಲ ಹುಡುಕೋಕ್ಕೆ ನೀವು ಅಲ್ಲಿ ಇಲ್ಲಿ ಹೋಗಲೇಬೇಕಾಗಿಲ್ಲ ಸೊ ಎಲ್ಲವೂ ಒಂದೇ ರೂಫ್ ಕೆಳಗಡೆ ಸಿಗ್ತಾ ಇದೆ ಅದರಲ್ಲೂ ಬೇರೆ ಬೇರೆ ರಾಜ್ಯದ ಏನೋ ಡಿಸೈನ್ಸ್ ನಿಮಗೆ ಒಂದೇ ರೂಫಲ್ಲಿ ರೂಪ್ ಕೆಳಗಡೆ ಸಿಗ್ತಾ ಇರೋದ್ರಿಂದ ನೀವು ಹುಡುಕಾಟಕ್ಕೆ ಸಮಯ ಕೊಡಬೇಕಾಗಿಲ್ಲ ಅಲ್ಲಿ ಸರ್ಟಿಫೈಡ್ ಇರುತ್ತೆ ಈಗ ನೀವು ಅದರ ಬಗ್ಗೆ ಆ ಮಾಲೀಕರನ್ನ ಕೇಳ್ಬೋದು ಮತ್ತೆ ಅದಕ್ಕೆ ಬೇಕಾದಂಥ ತಯಾರಿಗಳನ್ನ ನೀವು ನಡೆಸ್ಕೊಳ್ಲೇಬೇಕಾಗತ್ತೆ ಅಂದರೆ ಈಗ ನೃತ್ಯ ಬಟ್ಟೆ ಮುಟ್ಟಿದ್ರೇ ನೀವು ಫೀಲ್ ಮಾಡ್ಬೋದು ಸೊ ಐ ಡೋಂಟ್ ನೋ ಅಬೌಟ್ ನೀವು ಹೆಂಗೆ ಚೆಕ್ ಮಾಡ್ಕೋಬೋದು ಅಂತ ಬಟ್ ಯು ಹ್ಯಾವ್ ಟು ಚೆಕ್ ಅವರನ್ನೇ ಮಾಲೀಕರನ್ನ ಕೇಳಿದ್ರೆ ಗೊತ್ತಾಗ್ಬೋದು ಅಥವಾ ಈಗ ಮೈಸೂರು ಸಿಲ್ಕ್ ನೋಡಿದ್ರೆ ಪ್ರಿಂಟ್ ನಿಮಗೆ ಗೊತ್ತಾಗ್ಬಿಡುತ್ತೆ ಸೊ ಅದು ಕೆಲವೊಂದು ಸಲ ನಾವು ಕ್ರಾಸ್ ಚೆಕ್ಕು ಮಾಡಬೇಕಾಗುತ್ತೆ ಬಟ್ ಐ ಐ ಫೀಲ್ ಇಲ್ಲಿ ಸ್ಟಾಲ್ಸಲ್ಲಿ ಆ ಥರ ಬೇರೆ ಸಿಲ್ಕನ್ನು ತಂದು ಮಾರೋ ಅಂತ ಒಂದು ಸಂದರ್ಭ ಬರೋಲ್ಲ ಅಂತ ನಾನು ಆಗೋತ್ತಿಲ್ಲ ಅದೇ ಸರ್ ಹೇಳಿದ್ರು ಕಳೆದ ಹದಿನೈದು ವರ್ಷದಿಂದ ಇಲ್ಲಿ ಮೇಳ ನಡೆಸ್ತಾ ಇದ್ದಾರೆ ಅಂತ ಸರ್ ಕೇಳಿದ್ರು ಈಗ ಮುಗಾ ಸಿಲ್ಕು ಅಥವಾ ಮಲ್ಬರಿ ಸಿಲ್ಕು ಎರಿ ಇದೆಲ್ಲ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ಕೆಲವೊಂದು ಸಲ ಹೆಲ್ಪ್ ಬೇಕಾಗುತ್ತೆ ಬಟ್ ಇಷ್ಟು ವರ್ಷಗಳಿಂದ ಅವ್ರು ನಡ್ಸ್ಕೊಂಡು ಬಂದಿದ್ದಾರೆ ಅಂತ ಅಂದರೆ ಇಲ್ಲಿ ಹಾಕಿರೋ ಸ್ಟಾಲ್ಸ್ಗಳು ಅವರನ್ನ ಚೆಕ್ ಮಾಡಿಯೇ ಕರೆಸ್ಕೊಂಡಿರ್ತಾರೆ ಸೊ ಹಾಗಾಗಿ ನೀವು ನಂಬಬೋದು ಮತ್ತು ನಿಮಗೆ ಒಂದು ಬಟ್ಟೆನ ನೋಡಿದಾಗ ಅಫ್ಕೋರ್ಸ್ ನಾವು ಇಷ್ಟು ವರ್ಷಗಳು ಬೇರೆ ಬೇರೆ ವಿಧವಾದಂಥ ಬಟ್ಟೆಗಳನ್ನ ಧರಿಸ್ಕೊಂಡು ಬಂದಿರೋದ್ರಿಂದ ಸೊ ನಿಮ್ಗೆ ಫೀಲ್ ಆಗುತ್ತೆ ಯು ಕ್ಯಾನ್ ಆ್ಯಂಡ್ ದಿಸ್ ಇಸ್ ದ ರೈಟ್ ಪ್ಲೇಸ್ ಐ ಫೀಲ್ ಎಲ್ಲ ಎಲ್ಲ ಥರದ ಸಿಲ್ಕು ಒಂದೇ ಇದರಲ್ಲಿ ಸಿಗ್ತಾ ಇದೆ ಮೈಸೂರು ಅಂತಂದರೆ ಮೈಸೂರು ಇಸ್ ಹೆರಿಟೇಜ್ ಸಿಟಿ ಆ್ಯಕ್ಚುಲಿ ಇಲ್ಲೇನಿಲ್ಲ ಆ್ಯಕ್ಚುಲಿ ನಾವು ಹುಡುಕೊಂಡು ಆಚೆ ಹೋಗ್ತಾ ಇದೀವಿ ಅಷ್ಟೇ ಎಲ್ಲವೂ ಇಲ್ಲಿದೆ ಮೈಸೂರು ಸಿಲ್ಕ್ ಅದು ಹುಟ್ಟರೆ ಚಂದ ಎಷ್ಟು ಲೈಟ್ ವೇಟ್ ಅನ್ಸುತ್ತಲ್ವಾ ತುಂಬ ಏನು ಅದ್ರ ಮೇಲೆ ಈಗ ಕಲಂಕರಿ ಪ್ರಿಂಟ್ ಹಾಕಿದ್ದಾರೆ ಅಂತ ಹೇಳಿದರು ಸೊ ದಟ್ಸ್ ಬ್ಯೂಟಿ ಮತ್ತು ಸಿಂಪಲ್ ಆಗಿರೋ ಸೀರೆಗಳು ಇದೆ ನೀವು ಅದನ್ನ ಹುಟ್ಟರೆ ವೈಟ್ ಅಂದರೆ ಅದೊಂದು ಚಂದ ಅದು ಯು ಹ್ಯಾವ್ ಟು ಅಂತ ನಾನು ಅಭಿವೃದ್ಧಿ ಸಂಸ್ಥೆಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ನಿರ್ಮಿಸ್ತಾ ಇದ್ದೀನಿ ಅಂದರೆ ನಮ್ಮ ಉದ್ದೇಶ ಇಂದಿನಿಂದ ಸಿಲ್ಕ್ ಸಿಲ್ಕ್ ಇಂಡಿಯಾ ಮೈಸೂರಿನಲ್ಲಿ ಅನಾವರಣಗೊಂಡಿದೆ ಉದ್ಘಾಟನೆಗೊಂಡಿದೆ ನಮ್ಮ ಉದ್ದೇಶ ಇದು ಮುಂದೆ ಬರುವ ಹಬ್ಬಗಳಾದ ವರಮಲಕ್ಷ್ಮಿ ಮತ್ತು ರಕ್ಷಾಬಂಧನ ಮತ್ತು ಹಾಗೆ ಗೌರಿ ಗಣೇಶ್ ಫೆಸ್ಟಿವಲ್ಲು ಈ ಒಂದು ಹಬ್ಬಗಳಲ್ಲಿ ಸಿ ಅಂದರೆ ಮಹಿಳೆಯರಿಗೆ ವಸ್ತ್ರ ಕೊಳ್ಳುವ ಒಂದು ಬೇಡಿಕೆ ಇರ್ತದೆ ಇದನ್ನು ಮನಗಂಡು ನಾವೇನು ಮಾಡಿದ್ವಿ ಅಂತಂದರೆ ಇಂದಿನಿಂದ ನಂಜರಬಾವು ಚೌಲ್ರಿಲಿ ನಾಲ್ಕನೇ ತಾರೀಕವರೆಗೆ ಆಗಸ್ಟ್ ನಾಲ್ಕರವರೆಗೆ ನಾವು ಹತ್ತು ದಿವಸಗಳ ಕಾಲ ಒಂದು ಸಿಲ್ಕ್ ಇಂಡಿಯಾ ಮೇಳವನ್ನು ನಾವು ಆಯೋಜಿದ್ವಿ ಪ್ರತಿ ವರ್ಷದಂತೆ ಈ ವರ್ಷವೂ ಸುದ ಗ್ರಾಹಕರಿಗೆ ವಿವಿಧ ಬಗೆಯ ಒಟ್ಟು ಹದಿನೆಂಟು ರಾಜ್ಯದ ಒಂದು ರೇಷ್ಮೆ ಸೀರೆ ಉತ್ಪಾದಕರು ಇಲ್ಲಿ ತಮ್ಮ ಒಂದು ಉತ್ಪನ್ನಗಳನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ ಒಂದು ಎಂಟುನೂರು ಒಂದು ತೌಸಂಡಿಂದ ಅಪ್ ಟು ಒಂದು ಲಕ್ಷವರೆಗೂ ಸುಧಾ ಬೆಲೆಯ ಸೀರೆಗಳನ್ನು ಕೊಳ್ಳುವ ಅವಕಾಶವನ್ನು ಸಂಸ್ಥೆ ಒದಗಿಸಿಕೊಟ್ಟಿದೆ ಕಳೆದ ಬಾರಿಯೂ ಸುದ ರೆಸ್ಪಾನ್ಸ್ ಚೆನ್ನಾಗಿ ಬಂದಿತ್ತು ಅಂದರೆ ನಾವೊಂದು ಹದಿನೈದು ವರ್ಷದಿಂದ ಮೇಡಮ್ ಹೇಳಿದಾಗೆ ಹದಿನೈದು ವರ್ಷದಿಂದ ಇಲ್ಲಿ ಮೇಳ ಕಂಟಿನ್ಯೂಸ್ ನಾವು ಮಾಡ್ತಿರೋದ್ರಿಂದ ನಮ್ಮದೇ ಆದಂಥ ಒಂದು ಗ್ರಾಹಕರು ಇಲ್ಲಿ ಅಂದರೆ ಮೈಸೂರು ಭಾಗದಲ್ಲಿ ಅಲ್ಲದೇ ಚಾಮರಾಜನಗರ ಮಂಡ್ಯ ಮತ್ತು ಹಾಸನ ಮಡಿಕೇರಿ ಇಂದ ಹೆಚ್ಚಿನ ಭಾಗದಿಂದ ಹೆಚ್ಚಿನ ಗ್ರಾಹಕರು ಆ ಒಂದು ಭಾಗದಲ್ಲಿರೋದ್ರಿಂದ ಅವರ ಒಂದು ಬೇಡಿಕೆ ಮನೆಗೊಂಡು ನಾವು ಇಲ್ಲಿ ಮೇಳವನ್ನು ಆಯೋಸಿದ್ವಿ ಈ ವರಮಾಲಕ್ಷ್ಮಿ ಹಬ್ಬದಲ್ಲಿ ಪ್ರತ್ಯೇಕವಾಗಿ ಸೀರೆಯನ್ನು ಕೊಳ್ಳುವ ಹವ್ಯಾಸ ನಮ್ಮ ಈ ಭಾಗ ಈ ಒಂದು ರಾಜ್ಯದ ಈ ಒಂದು ಜಿಲ್ಲೆಯ ಗ್ರಾಹಕರಿಗಿರುವುದರಿಂದ ಇದನ್ನು ಒಂದು ಬೇಡಿಕೆ ಮನಗೊಂಡು ಮೇಳಕ್ಕೆ ಮೇಳವನ್ನು ಈ ಒಂದು ಫೆಸ್ಟಿವಲ್ಗೆ ಅನುಗುಣವಾಗಿ ನಾವು ಉತ್ಪಾದಕರನ್ನು ಕರೆದುಕೊಂಡು ಬಂದಿದ್ದೀವಿ ಎಲ್ಲರೂ ಆಯಾ ರಾಜ್ಯದಿಂದನೇ ಉತ್ಪಾದಕರು ಬಂದಿರೋದರಿಂದ ಉತ್ತಮ ಗುಣಮಟ್ಟದ ಒಂದು ಸೀರೆಗಳನ್ನು ಕೊಳ್ಳುವ ಅವಕಾಶ ಇದೆ ಕಾಟನ್ ಸೀರೆ ಇದೆ ರೇಷ್ಮೆ ಸೀರೆ ಇದೆ ಮತ್ತು ಕಡಿಮೆ ಮೇಲೆ ಸೀರೆ ಇದೆ ಮತ್ತು ಮದುವೆ ಸಮಾರಂಭಗಳಿಗೆ ಉಡುವಂಥ ಸೀರೆ ಇದೆ ಅಂದರೆ ಒಂದೇ ರೂಪಿನಲ್ಲಿ ಒಂದೇ ಒಂದೇ ಸೂರಿನಡಿ ಎಲ್ಲ ರೀತಿಯ ವೆರೈಟಿ ಸೀರೆಗಳನ್ನ ಕೊಡುವ ಅವಕಾಶವನ್ನು ನಾವು ಮಾಡಿಕೊಟ್ಟಿದ್ವಿ ಇದೊಂದು ಸದುಪಯೋಗ ಪಡಿಸ್ಕೊಬೇಕು ಅಂತ ನಾನು ಈ ಮೂಲಕ ರಿಯಾಯಿಂಟುವರೆಗೂ ರಿಯಾಯಿತಿ ಕೊಡ್ತಾರೆ ಒಬ್ಬರು ನಲ್ವತ್ತು ಪರ್ಸೆಂಟು ಕೊಡ್ತಾರೆ ಅವರ ಒಂದು ಮಳಿಗೆಗೆ ಅನುಗುಣವಾಗಿ ರಿಯಾಯಿತಿ ಕೊಡ್ತಾರೆ ಮಿನಿಮಮ್ ಮೂವತ್ತು ಪರ್ಸೆಂಟ್ ಅಂತ ಗ್ಯಾರಂಟಿ ಕೊಡ್ತಾರೆ ಬೆಳಗ್ಗೆ ಹತ್ತುವರೆಯಿಂದ ಸಂಜೆ ಎಂಟೂವರೆವರೆಗಿದೆ ಒಟ್ಟು ಆಗಸ್ಟ್ ನಾಲ್ಕರವರೆಗೆ ಮೇಳ ಗ್ರಾಹಕರಿಗೆ ತೆರೆದಿರ್ತದೆ ಮೈಸೂರು